ಹಾಯ್ ಸ್ನೇಹಿತರೆ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಎಸ್ ಎ ಎಕ್ಸಾಮಿನ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಸ್ನ ಡೇಟ್ ಅನೌನ್ಸ್ ಆಗಿದೆ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಲಾಸ್ಟ್ ಟೈಮ್ ಇದ್ದಿರುವಂತ ಡೇಟ್ ಅನ್ನ ಮುಂದುವರಿಸಿ ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಅಂದು ಡಿಸೈಡ್ ಮಾಡಿದ್ರು. ತುಂಬಾ ಕಡೆ ಪ್ರತಿಭಟನೆ ಕೂಡ ನಡೀತು, ಇಪ್ಪತ್ತೇಳಕ್ಕೆ ಬೇಡ ಮುಂದೆ ಹಾಕ್ಬೇಕು ಅಂತ. ಬಟ್ ಫೈನಲಿ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಸ್ ನಡೆಯುತ್ತೆ ಅನ್ನುವಂಥದ್ದು. ಹಾಗಾಗಿ ಕೆ ಪಿ ಎಸ್ ಸಿ ಒಂದು ಫ್ರೆಶ್ ನೋಟ್ ಅನ್ನ ಬಿಟ್ಟಿದೆ. ಅಂದ್ರೆ ಏನೆಲ್ಲ ರೂಲ್ಸ್ ಅನ್ನ ಈ ಸರಿ ನಾವು ಫಾಲೋ ಮಾಡ್ಬೇಕಾಗತ್ತೆ, ಏನೆಲ್ಲವನ್ನ ನಾವು ಫಾಲೋ ಕಂಪಲ್ಸರಿ ಫಾಲೋ ಮಾಡ್ಲೇಬೇಕಾಗತ್ತೆ. ಸೊ ಏನು ಅಂತ ಅನ್ನುವಂಥದ್ದು ವೆಬ್ಸೈಟ್ ಅಲ್ಲಿ ನಮಗೆ W W dot K P S C dot K R dot nic dot in ಈ ವೆಬ್ಸೈಟ್ ಮುಖಾಂತರ ನಾವೇನ್ ಮಾಡ್ಬೋದು, ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಬಟ್ ಅಭ್ಯರ್ಥಿಗಳು ಕೆಲವೊಂದಿಷ್ಟು ರೂಲ್ಸ್ ಅನ್ನ ಫಾಲೋ ಮಾಡುವಂಥದ್ದು ಈ ಸರಿ ರೂಲ್ಸ್ ಅಲ್ಲಿ ಇದೆ. ಅಭ್ಯರ್ಥಿಗಳು ಪರೀಕ್ಷೆಗೆ ಆರಂಭ ಆಗೋದ್ಕಿಂತ ಮುಂಚೆ, ಅಂದ್ರೆ ಪರೀಕ್ಷೆ ಹತ್ತು ಗಂಟೆಗೆ ಆರಂಭ ಆಗತ್ತೆ, ಬಟ್ ನೀವಲ್ಲಿ ಆ ಪರೀಕ್ಷಾ ಕೊಠಡಿಯ ಒಳಗಡೆ ಎಂಟು ಗಂಟೆಯಷ್ಟೊತ್ತಿಗೆ ಇರ್ಬೇಕು. ಅಂದ್ರೆ ಎರಡು ಗಂಟೆ ಮುಂಚಿತವಾಗಿನೇ ಪರೀಕ್ಷಾ ಹಾಲಲ್ಲಿ ನೀವಿರ್ಬೇಕಾಗತ್ತೆ. ಇದು ಫಸ್ಟ್ ರೂಲ್ಸು. ಸೆಕೆಂಡು, ಬೆಳಗಿನ ಅಧಿವೇಶನಕ್ಕೆ ಒಂಬತ್ತು ಐದು ಐವತ್ತರ ನಂತರ ಮತ್ತು ಮಧ್ಯಾಹ್ನದ ಒಂದು ಎಕ್ಸಾಮಿನೇಷನ್ಸ್ಗೆ ಒಂದು ಐವತ್ತರ ನಂತರ ಬರುವ ಅಭ್ಯರ್ಥಿಗಳಿಗೆ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ನೀಡಲಾಗುವುದಿಲ್ಲ. ತುಂಬಾ ಕಷ್ಟಪಟ್ಟು ಓದ್ತಾ ಇರ್ತೀರಾ, ಸಾಕಷ್ಟು ಜನರ ಕನಸು ಕೂಡ ಹೌದು ಕೆ ಎ ಎಸ್ ಎಕ್ಸಾಮ್ ಅನ್ನ ಬರೀಬೇಕು ಅನ್ನುವಂಥದ್ದು. ತುಂಬಾ ಪ್ರಿಪ್ರೇಷನ್ ಕೂಡ ನಡೆಸಿರ್ತೀರಾ. ಎಷ್ಟೋ ಜನ ಕೆಲವೊಂದಿಷ್ಟು ಜಾಬ್ ಅನ್ನ ಮಾಡ್ತಾ ಇದ್ದು, ಅಂದ್ರೆ ಪ್ರೈವೇಟ್ ಅಲ್ಲಿ ಜಾಬ್ ಮಾಡ್ತಾ ಇರುವಂತವ್ರು ಆ ಎಲ್ಲರೂ ಕೂಡ ಅಂದ್ರೆ ಆ ಜಾಬಿಗೆ ಹೋಗ್ದೇನೆ ಮನೆಯಲ್ಲೇ ಕುತ್ಕೊಂಡು ಓದ್ತಾ ಇರುವಂತವ್ರು ಇದ್ದೀರಾ. ಸೊ ಈ ಒಂದು ರೂಲ್ಸ್ ಅನ್ನ ಖಂಡಿತ ಫಾಲೋ ಮಾಡಿ. ಎರಡು ಅವರ್ ಮುಂಚಿತವಾಗಿ ನೀವು ಅಲ್ಲಿ ಹೋಗುವಂಥದ್ದು ಬೆಟರ್. ಬಿಫೋರ್ ನೀವು ಅಲ್ಲಿ ಹೋಗುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಅಥವಾ ನಿಮ್ ದೂರದ ಒಂದು ಎಕ್ಸಾಮಿನೇಷನ್ ಸೆಂಟರ್ ಬಂದಿತ್ತು ಅಂದ್ರೆ ನೀವು ಹಿಂದಿನ ದಿನನೇ ಹೋಗೋದು ಬೆಟರ್ ಅಂತ ಅನ್ನುವಂಥದ್ದು. ಯಾಕಂದ್ರೆ ಬೆಳಗ್ಗೆ ಹೋಗಿ ತಲುಪ್ಲಿಕ್ಕೆ ಏನಾದ್ರೂ ಅಸ್ತವ್ಯಸ್ತ ಆಗ್ಬೋದು. ಸೊ ಹಾಗಾಗಿ ಬಿಫೋರ್ ಹೋಗುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್, ಅಭ್ಯರ್ಥಿಗಳು ಕಡ್ಡಾಯವಾಗಿ ತರಬೇಕಾದಂತಹ ದಾಖಲೆಗಳು ಯಾವ್ಯಾವು ಅಂತ ಹೇಳಿದ್ರೆ, ಆ ಎಕ್ಸಾಮಿನೇಷನ್ಸಿನ ಅಡ್ಮಿಟ್ ಕಾರ್ಡ್ ಅಂದ್ರೆ ಹಾಲ್ ಟಿಕೆಟ್ ನೀವನ್ನ ತೆಗೆದುಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಒರಿಜಿನಲ್ ಐಡೆಂಟಿಫಿಕೇಶನ್ಸ್ ಕಾರ್ಡ್ ಯಾವ್ದಾದ್ರು ತಗೊಂಡು ಹೋಗಿ, ಪಾಸ್ಪೋರ್ಟ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ವೋಟರ್ I D ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಅಥವಾ ಗವರ್ನಮೆಂಟ್ ಎಂಪ್ಲಾಯ್ I D ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇದರಲ್ಲಿ ಯಾವ್ದಾದ್ರು ಒಂದನ್ನ ಒರಿಜಿನಲ್ ಆಗಿರುವಂತದ್ದನ್ನ ತಗೊಂಡು ಹೋಗ್ಬೇಕು. ಹಾಗೇನೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಂಡು ಹೋಗ್ಬೇಕು. ಕ್ಲಿಯರ್ ಇರ್ಬೇಕು, ಅದು ಇತ್ತೀಚಿನ ದಿನದ ಫೋಟೋಸ್ ಆಗಿರ್ಬೇಕು, ಆ ಫೋಟೋವನ್ನ ತೆಗೆದುಕೊಂಡು ಹೋಗಿ. ಹಾಗೆ ನೀವೇನಾದ್ರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳಿರುತ್ತಲ್ಲ, ಸೊ ಅವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ. ಹಾಗೆ ನೀವೇನಾದ್ರೂ ಆ ಇನ್ನೊಂದು, ತಮ್ಮದೇ ಆದ ಲಿಪಿಕಾರರನ್ನು ಕರೆತರಲು ಆಯ್ಕೆ ಮಾಡಿಕೊಂಡಿರುವ ಎರಡು ನೂರ ಐವತ್ತೊಂಬತ್ತು ಅಂಗವಿಕಲ ಅಭ್ಯರ್ಥಿಗಳು ತಮ್ಮ ಪ್ರವೇಶ ಪತ್ರದೊಂದಿಗೆ ಲಿಪಿಕಾರರ ಪ್ರವೇಶ ಪತ್ರವನ್ನು ಸಹ ಡೌನ್ಲೋಡ್ ಮಾಡಿಕೊಳ್ಳತಕ್ಕದ್ದು. ಹಾಗೇನೆ ನೀವಿವಾಗ ಅಂದ್ರೆ ನಿಮ್ಗೆ ಯಾರಾದ್ರೂ ಬರಿಬೇಕು ಅಂತ ನಿಮ್ಗೆ ಸಹಾಯಕರು ಬೇಕಾಗಿರ್ತಾರಲ್ವಾ, ಸೊ ಅವ್ರದನ್ನ ನೀವು ಅಪ್ಲೈ ಮಾಡಿರ್ಬೇಕಾಗತ್ತೆ. ಅವ್ರದ್ದು ಒಂದು ಆ ಪ್ರವೇಶ ಪತ್ರವನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ಬೇಕಾಗತ್ತೆ, ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೇಕು. ಅಭ್ಯರ್ಥಿಗಳು ತಮ್ಮದೇ ಆದ ಲಿಪಿಕಾರರನ್ನ ಕರೆತರದೇ ಇದ್ದಲ್ಲಿ, ಇನ್ ಕೇಸ್ ನಮ್ಗಿರ್ಲಿಲ್ಲ ಅಂತಂದ್ರೆ ಅಂತ ಅಭ್ಯರ್ಥಿಗಳು ಪರೀಕ್ಷಾ ದಿನಾಂಕದಂದು ಪರೀಕ್ಷಾ ಉಪಕೇಂದ್ರದ ಮುಖ್ಯಸ್ಥರನ್ನ ಲಿಪಿಕಾರರ ಸಹಾಯವನ್ನ ಒದಗಿಸುವಂತೆ ನೀವು ಹೋಗಿ ಅಲ್ಲೇನಾದ್ರೂ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತೆ. ಇದಿಷ್ಟು ಈ ಸರಿ ಕೆ ಪಿ ಎಸ್ ಸಿ ಒಂದು ರೂಲ್ಸ್ ಅನ್ನ ಬಿಡುಗಡೆ ಮಾಡಿರುವಂತದ್ದು. ಇದೆಲ್ಲದನ್ನು ಕೂಡ ಫಾಲೋ ಮಾಡಿಕೊಂಡು ಎಲ್ಲರೂ ಕೂಡ ಚೆನ್ನಾಗಿ ಎಕ್ಸಾಮ್ ಅನ್ನ ಬರೀರಿ ಅಂತ ಹೇಳ್ತಾ ಆಲ್ the best. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.